ಟೀಮ್ ಒನ್ ಇಂಡಿಯಾ ವತಿಯಿಂದ ನಿರಂತರ ಸೇವಾ ಸಂಸ್ಥೆ ಹಾಗೂ ಚೇಂಬರ್ ಆಫ್ ಕಾಮರ್ಸ್ ಸಹಯೋಗದೊಂದಿಗೆ ಸಾರ್ವಜನಿಕರಿಗೆ ಆರೋಗ್ಯದಲ್ಲೇ ಜೀವನ ಅಭಿಯಾನದಡಿ ಆರೋಗ್ಯದ ಬಗ್ಗೆ ಮಾಹಿತಿ ಕಾರ್ಯಕ್ರಮ ನಡೆಯಿತು.
ಅದನ್ನ ನಾವು ಸರಿ ಮಾಡಲಿಲ್ಲ ಅಂದ್ರೆ, ಬುಡ ಸರಿ ಮಾಡಲಿಲ್ಲ ಅಂದ್ರೆ ಮೇಲೆ ಸರಿ ಮಾಡಕ್ಕೆ ಸಾಧ್ಯನೇ ಇರಲ್ಲ. ಆ ವಿಚಾರದಲ್ಲಿ ನಮ್ಮ ಒಂದು ಗಮನ ಇದರೊಳಗಡೆ ಇದೆ. ಮುಂದೆ ಹೋಗಿ ಸೀದಾ ಮ್ಯಾಗ್ನೆಟಿಕ್ ಥೆರಪಿ. ನಮ್ಮ ಸೆಷನ್ ಇಂದ ಮಾನಸಿಕವಾಗಿ ಜನನ ಸದೃಢ ಮಾಡ್ತಿದ್ದೀವಿ. ಆ ಮ್ಯಾಗ್ನೆಟಿಕ್ ಥೆರಪಿ ವಿಚಾರದಲ್ಲಿ ದೇಹ ಮತ್ತೆ ಮನಸ್ಸು ಎರಡೂ ಒಂದು ಸ್ಟ್ರಾಂಗ್ ಆಗಿ ಸಪೋರ್ಟ್ ಮಾಡುತ್ತೆ. ಮ್ಯಾಗ್ನೆಟಿಕ್ ಥೆರಪಿ ಇದನ್ನ ಯಾಕೆ ಹಾಕಿದ್ದೀವಿ ಈ ಒಂದು ಇದನ್ನಂದ್ರೆ, ಗವರ್ಮೆಂಟ್ ಆಫ್ ಇಂಡಿಯಾ ಅದರಲ್ಲಿ ಒಳಗಡೆ ಆಯುಷ್ ಒಂದು ಏನು ಆ, ಸಚಿವಾಲಯ ಬರುತ್ತೆ, ಅವರು ಒಂದು ನ್ಯಾಚುರಲ್ ಥೆರಪಿ ಬಗ್ಗೆ ಮಾ- ಒಂದು ವೆಬ್ಸೈಟ್ ಇದೆ, ಅದರಲ್ಲಿ ಹಾಕಿರೋ ಒಂದು ವಿಚಾರ. ಒಂದು ನ್ಯಾಚುರಲ್ ಥೆರಪಿಯಲ್ಲಿ ಹನ್ನೆರಡು ನ್ಯಾಚುರಲ್ ಥೆರಪಿ ಬರುತ್ತೆ, ವೆಪನ್ಸ್ ಆಫ್ ನ್ಯಾಚುರೋಪತಿ. ಅದೆಲ್ಲ ತುಂಬಾ ವಿಚಾರ ಇದೆ. Diet, juice diet, fasting, exercise, hydrotherapy, clay therapy, sun bath, air bath, massage, magnetotherapy, acupuncture, acupressure, colour therapy, ಹಸ್ತಮುದ್ರ, ಸೂಜು.
ಟೀಮ್ ಒನ್ ಇಂಡಿಯಾದ ಮೆಂಟರ್ ವೀರೇಶ್ ಐ ಬಿ ರವರು ಆರೋಗ್ಯವನ್ನು ಉತ್ತಮವಾಗಿಟ್ಟುಕೊಳ್ಳುವುದು ಹೇಗೆ ಎಂಬುದರ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿದರು.
ಇದರ ಮೂಲ ನಾವು ಮಾತಾಡ್ತಿರೋದು ಇವತ್ತು ಮ್ಯಾಗ್ನೆಟಿಕ್ ಥೆರಪಿ ಬಗ್ಗೆ. ಯಾವುದ್ರ ಬಗ್ಗೆ? ಮ್ಯಾಗ್ನೆಟಿಕ್ ಥೆರಪಿ ಬಗ್ಗೆ. ಓಕೆ, ಅದು ಸೈನ್ಸ್ ಇದೆ, ಅದರ ಹಿಂದೆ ತುಂಬಾ ಸಾವಿರಾರು ವರ್ಷಗಳ ಹಿಂದೆ ಇರುವಂತಹ ಒಂದು ಥೆರಪಿ. ಮುಂದೆ ಹೋಗಿ. ಮನಿರಾಯ ಅಂತ ಒಂದು ಸಂಸ್ಥೆ ಬೆಂಗಳೂರಲ್ಲಿ, ಅವರು ಈ ಪ್ರಾಡಕ್ಟ್ ಅನ್ನ ಉತ್ಪತ್ತಿ ಮಾಡ್ತಾರೆ. ನಾವು ಅವ್ರ ಜೊತೆಗೆ ಒಂದು ಟೈ ಅಪ್ ಮಾಡ್ಕೊಂಡು ಸರ್ವಿಸ್ ಅಲ್ಲಿ ನಾವು ಇರ್ತೀವಿ. ಅದರ ಮೂಲ ಒಂದು ಆ, ವ್ಯಕ್ತಿ ನಿತಿನ್ ಮಂಜಪ್ಪ ಸರ್ ಅಂತ. ಇನ್ನು ಇಪ್ಪತ್ತೆಂಟು ವರ್ಷ. ಅವ್ರದ್ದು ವಿಷನ್ ಮತ್ತೆ ಮಿಷನ್, ಮಿಷನ್ ಏನಿದೆ, ಒಂದು ದೂರದೃಷ್ಟಿ ಮತ್ತೆ ಉದ್ದೇಶ, ಎಲ್ಲರ ಮನೆಯಲ್ಲೂ ಆರೋಗ್ಯ, ಎಲ್ಲರ ಮನೆಗೂ ಆದಾಯ, ಇವು ಮತ್ತೆ ಜೊತೆಗೆ ಆನಂದ. ಆರೋಗ್ಯ, ಆದಾಯ, ಆನಂದ, ಈ ಮೂರು ವಿಚಾರ ಇಟ್ಕೊಂಡು ಟೀಮ್ ಒನ್ ಇಂಡಿಯಾ ಮತ್ತೆ ಆ, ಮನಿರಾಯ ಹೋಗ್ತಾ ಇರೋದು. ಆರೋಗ್ಯ, ಆದಾಯ, ಆನಂದ, ಇದೇ ಮೂರು ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕಾಗಿರೋದು. ಇದು ಮೂರೇ: ಆರೋಗ್ಯ, ಆದಾಯ, ಆನಂದ. ಓಕೆ, ಈಗ ಆರೋಗ್ಯವಾಗಿರ್ಬೇಕಾದ್ರೆ ಏನ್ ಬೇಕು ಅಂತ ಬಂದಾಗ ಸಹಜವಾಗಿ ಎಲ್ಲರಿಗೂ ಬೇಕಾಗಿರೋದು, ನಮಗೆ ಇಲ್ಲಿವರೆಗೂ ಗೊತ್ತಿರೋದು, ಬೇಕೇ ಬೇಕಾಗಿರೋದು ಡೈಲಿ ಎಕ್ಸಸೈಸ್. ಡೈಲಿ ಜನ ಹೇಳೋಣ, ಡೈಲಿ ಎಕ್ಸಸೈಸ್. ನಮ್ಮ ಕೊಪ್ಪಳ ಆ, ಸ್ವಾಮೀಜಿ ಬಹಳ ಅದ್ಭುತವಾಗಿ ಮಾತಾಡ್ತಾರೆ ಎಕ್ಸಸೈಸ್ ಅಂದ್ರೆ ಏನು ಅಂತ. ಯಾರಿಗೆ ಎಕ್ಸಸ್ ಇದೆ ಅದು ಕಡಿಮೆ ಆಗಿ ಎಕ್ಸಸೈಸ್ ಬೇಕು. ಯಾರಿಗೆ ಎಕ್ಸಸ್ ಆಗಬಾರ್ದು ಹಂಗೆ ಇರಕ್ಕೆ ಅವರಿಗೆ ಎಕ್ಸಸೈಸ್ ಬೇಕು. ಬಹಳ ಅದ್ಭುತವಾದ ಒಂದು ವಾಗ್ಮಿ ಅವರು, ನಮ್ಗೆ ಬಹಳ ಖುಷಿ ಅವ್ರು ಮಾತಾಡ್ತಾರೆ ಕೇಳಕ್ಕೆ. ಡೈಲಿ ಎಕ್ಸಸೈಸ್ ಬೇಕೇ ಬೇಕು. ಯಾಕೆ ಬೇಕು ಅಂತ ಗೊತ್ತಾಯ್ತಲ್ವಾ?
ಈ ಸಂದರ್ಭದಲ್ಲಿ ನಿರಂತರ ಸೇವಾ ಸಂಸ್ಥೆ ಸಂಸ್ಥಾಪಕರಾದ ರಾಮರಾಜ್, ಧನಂಜಯ್, ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷರಾದ ಶಾಂತಕುಮಾರ್ ಹೆಗಡೆ, ಮಾಜಿ ಅಧ್ಯಕ್ಷರಾದ ಮಹೇಶ್ ಉಪಸ್ಥಿತರಿದ್ದರು.